ನಮ್ಮದು 18 ಗುಂಟೆ ಜಮೀನು. 18 ಗುಂಟೆ ಜಮೀನಲ್ಲಿ 28 ತಳಿ ಮಾಡಿದ್ದೇವೆ. ಕಬ್ಬು, ರಸಾಳಿ ಕಬ್ಬು, ಮರಗೆಣಸು, ಸುವರ್ಣಗಡ್ಡಿ, ಕೆಂಪು ಬೆಂಡಿ, ಕೆಂಪು ಬೆಂಡಿ ಬೀಜ ಕಾಯಿ ಮಾರಕ್ಕೆ ಕೊಡ್ತೇವೆ ಬೀಜಕ್ಕೆ. ಆಮೇಲೆ ಸೆಂಬೆ, ಇದು ಹಾಗಲು, ನುಗ್ಗಿ, ಮೂಲಂಗಿ, ಆಮೇಲೆ ಸೆಂಬಿಕಾಯಿ, ಬೀಟ್ರೋಟು, ಕ್ಯಾರೆಟು, ಪಪ್ಪಾಯಿ, ಹಾಲ್ಗೆಣಸು, ಮರಗೆಣಸು, ಪ್ರತಿಯೊಂದು ಐಟಮ್ಸ್ 28 ವೆರೈಟಿ ಐತೆ ಸರ್.
ಹ್ಞೂ
ಈಗ ಸಾವಯವದಲ್ಲಿ ಹಾಕಿ ಮಾಡಿದ್ರೆ ಒಂದು ಸ್ವಲ್ಪ ನೀರಿಂದು ತೇವಾಂಶ ಕಮ್ಮಿ ಆಗುತ್ತೆ.
ಹ್ಞೂ
ಇದು ಸರ್ಕಾರಿ ಗೊಬ್ಬರ ಹಾಕಿದ್ರೆ ನೀರು ಜಾಸ್ತಿ ಕೇಳ್ತಾರೆ, ಅದನ್ನ ಬಿಟ್ಟರೆ ಏನಲ್ಲ. ಈ ಸಾವಯವದು ಹಾಕ್ತಿದ್ರೆ ಭೂಮಿ ಬಿರಿಬಿಡೋದಿಲ್ಲ. ಮಗ್ಲಾಗ ಸರ್ಕಾರಿ ಗೊಬ್ಬರ ಹಾಕಿದಾಗ 8 ದಿವ್ಸಕ್ಕೊಮ್ಮೆ ನೀರು ಬೇಕೇ ಬೇಕು. ಇದು ಒಂದು 4 ದಿವಸ ಆದ್ರೆ ತಡ್ಕೊಂತತಿ, ಭೂಮಿ ಮಗ್ಲಾಗ ಬಾಯಿ ಬಿಡೋಲ್ಲ, ಅದು ತೇವಾಂಶ ಹಿಡಿದು ಇಟ್ಕೊಂತತಿ. ಆ ಉದ್ದೇಶಕ್ಕೆ ಸರ್ಕಾರಿ ಗೊಬ್ಬರ ಹಾಕ್ದಂಗೆ ಇದು ಸಾವಯವ ಮಾಡೋದು. ಇಷ್ಟೆಲ್ಲ ಹಸಿರಕ್ಕೆ ಇದು ಸರ್ಕಾರಿ ಗೊಬ್ಬರ ಹಾಕಲಿಕ್ಕೆ ಈ ಥರ ಹಸಿರು ಬರೋದು. ಜೀವಾಮೃತ ಬಿಟ್ಟರೆ ಸಾಕು, ಮನೆ ಗೊಬ್ಬರ ಬಿಟ್ಟರೆ ಯಾವುದೋ ಗೊಬ್ಬರ ನಾವು ಯೂಸ್ ಮಾಡೋದು. ಜೀವಾಮೃತಕ್ಕೆ ಇದು ಆಕಳಿಂದ ಗೋಮೂತ್ರ 2 ಕೊಡಪಾನ, ಒಂದು ಬಕೆಟ್ 10 ಕೆಜಿ ಸಗಣಿ, 1 ಕೆಜಿ ಬೆಲ್ಲ, 1 ಕೆಜಿ ಹಸಿ ಕಡ್ಲೆ ಹಿಟ್ಟು, 1 ಕೆಜಿ ಜೋಳದ ಹಿಟ್ಟು ಹಾಕಿ ಗುರಡಿ. ಆಮೇಲೆ ಕಾಯಿ ಏನಾರು ಶೆನಿಂಗಿಗೆ ಬಂತಂದ್ರೆ ಇದು ಐತಲ್ಲ ಸರ್, ಈ ಲವ್ ಸರ ಹಾಕಿ ಈಚೆಗೆ ಇದು ಮಾಡಿ ಸ್ವಲ್ಪ ಶೇನಿಂಗ್ ಬರ್ತದೆ. ಅದನ್ನ ಬಿಟ್ಟರೆ ಏನಲ್ಲ. ಬೇವಿನ ಎಣ್ಣೆ ಇರಿಬ್ ಬಂದ್ಬಿಡ್ತೈತಿ, ಅವಾಗ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ಬೇಕು. ಬೇವಿನ ಎಣ್ಣೆ ಇದನ್ನ ಬಿಟ್ಟರೆ ಏನು.
ಹ್ಞೂ
ಇವೆಲ್ಲ ಅದು ಔಷಧಿ ಇದೆ. ಮರಗೆಣಸು, ಸುವರ್ಣಗಡ್ಡೆ ಆಯುರ್ವೇದಿಕದಲ್ಲಿ ಯಾರಿಗಾರ ಪರಿಚಯ ಇದ್ರೆ ಕೇಳಿರಿ, ಅದು ಹೊಟ್ಟೆಂಗೆ ಕಲ್ಲೆಲ್ಲ ಕರಗ್ತದಂತೆ ಸುವರ್ಣಗಡ್ಡೆ.
ನೋನಿ ನೋನಿ.
ನೋನಿ ಹಣ್ಣು ಆಯುರ್ವೇದಿಕ್ಕೇ ಅದು, ಅದು ಔಷಧಿ ಗುಣದ್ದೇ ಅದು.
ಶುಗರ್.
ಹ್ಞೂ, ಸುಗಂಧಿ ಶುಗರ್ಗೆ ಅದಕ್ಕೂ ಭಾಳ ಚೆನ್ನಾಗದು ನೋನಿ ಹಣ್ಣು. ನಿಂಬೆ ಐತಿ, ಇದು ಡ್ರಾಗನ್ ಫುಡ್ಡು ಎಲ್ಲ ಹಾಕಿದ್ದಾರೆ ಸರ್. ಪಪ್ಪಾಯಿ ವರಮಾನ ಹೋದನೇ ಸರಿ ಈ ಲಾಸ್ಟ್ ಕಬ್ಬು ಹಾಕೊಂಬಂದು 50,000 ಆಗಿದ್ದು ಮೆಣ್ಸಿನ್ಕಾಯಿ. ಈಗ ಬೆಂಡೆಕಾಯಿ, ನುಗ್ಗೆಕಾಯಿ, ಇದು ಇದ್ರಾಗ ತರಕಾರಿದ ಅಲ್ಪ ಸ್ವಲ್ಪ ಬಂತು. ಈ ಸರಿ ಮೆಣ್ಸಿನ್ಕಾಯಿ ಒಂದು 20,000 ಆಯ್ತು ಸರ್. ಬೆಂಡೆಕಾಯ್ದ ನಮಗೆ ಲಾಟ್ರಿ, ಒಣ ಬೆಂಡೆಕಾಯಿ 40 ರೂಪಾಯಿಗೆ ಒಂದು ಕೊಡ್ತಾ ಅದ ಬೀಜಕ್ಕೆ.
ನಮ್ಮ ಸ್ನೇಹಿತರು ಅವರು ಹಲವಾರು ಬಗೆಯ ಬೆಳೆಗಳನ್ನು ಬೆಳೆದಿದ್ದಾರೆ ಸರ್. ಅವರು ಶುಂಠಿ ಆಗಿರ್ಬೋದು, ಮರಗೆಣಸು, ಪಪ್ಪಾಯಿ, ಅವರಿ, ಆಮೇಲೆ ಆಲೂಗಡ್ಡೆ, ಎಲ್ಲ ಥರ ಒಂದು 20 ನಮೂನಿ, ಆಮೇಲೆ ಅಡಿಕೆ ಅವನ್ನೆಲ್ಲ ಬೆಳೆದಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು 20 ಥರ ಇದೆ ಸರ್ ಅದು, 20-28 ಥರ ಇದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅವು ಕ್ರಾಪು ಬಂದಂಗೆಲ್ಲ ಅವ್ನ ಕಟಾವು ಮಾಡ್ಕೊಂತ ಮತ್ತೆ ಹೊಸ ತಳಿ ಹಾಕ್ಯಂತ ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನೋನಿ ಹಣ್ಣು ಆಗಿರ್ಬೋದು ಅಥವಾ ಬಳ್ಳಿ ಆಲೂಗಡ್ಡೆ ಆಗಿರ್ಬೋದು, ಎಲ್ಲವನ್ನೂ ಬೆಳೆದಿದ್ದಾರೆ ಸರ್.
ಹ್ಞೂ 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 ಇದ್ದಾರೆ.
ಸರ್ ಒಂದು ಅರ್ಧ ಎಕರೆ ಆಗಿರ್ಬೋದು ಸರ್ ಅದು, ಅರ್ಧ ಎಕರೆ ಐತೆ ಸರ್ ಅದು. ಕಬ್ಬು, ಅದ್ರಾಗ ಮೇನ್ ಪಿಕ್ ಅಡಿಕೆ, ಆ ಅಡಿಕೆಯಲ್ಲೇ ಎಲ್ಲ ವೆರೈಟಿನೂ ಬೆಳೆದಿದೆ.
ಹ್ಞೂ ಹ್ಞೂ
ಕಬ್ಬು ಅದು ಏನೋ ಬೆಲ್ಲ ಮಾಡೋಕೆ ಆಮೇಲೆ ತಿನ್ನೋಕ್ಕೆ ಅದು ಹೋಗುತ್ತೆ ಅಂತಾರೆ ಸರ್ ಅದು.
ಹ್ಞೂ
ನಾವು ಸಾಮಾನ್ಯವಾಗಿ ಬೆಳೆಯೋಂಥ ಬೆಳೆ ಕಬ್ಬಲ್ಲ ಸರ್ ಅದು, ಅದು ಬೇರೆ ಒಂದು ಏನೋ ಆರ್ಗ್ಯಾನಿಕ್ ಇದರಲ್ಲಿ ಬೆಳೆದಿರೋದು ಸರ್, ಆ ಥರ ಕಬ್ಬು.
ಹ್ಞೂ ಹ್ಞೂ.